ಚೋಟ, ನಿನ್ಗೆ ಹುಷಾರಿಲ್ಲ. ನಿನ್ನ ಬೆಸ್ಟ್ ಫ್ರೆಂಡ್ ಎಲ್ಲೋ ಈಗ? ಯಾವಾಗ್ಲೂ ನಿನ್ ಜೊತೆ ಇರ್ತಿದ್ನಲ್ಲ. ಗೊತ್ತಿಲ್ಲ ಎಲ್ಲೋಗಿದ್ದಾನೆ ಅಂತ, ಬೆಳಿಗ್ಗೆಯಿಂದ ಬರಲೇ ಇಲ್ಲ.
ಅವನು ಅನ್ಕೊಂಡಿರ್ಬೇಕು ನೀನು ಹುಷಾರಿಲ್ಲ ಅಲ್ವಾ, ಅವನು ನಿನ್ ಸೇವೆ ಮಾಡಬೇಕು ಅಂತ, ಅದಕ್ಕೆ ಬರಲಿಲ್ಲ ಅವನು.
ಹಾಗಲ್ಲ ಅದು. ಹಾಗೇನೆ ಟೈಮ್ ಬಂದಾಗ ಗೊತ್ತಾಗುತ್ತೆ ನಮ್ಮ ಫ್ರೆಂಡ್ಶಿಪ್ಪು ಅಂತ ಹೇಳಿದ್ದೆ ಅಲ್ವಾ? ಇದೇ ಟೈಮ್ ನೋಡು.
ಅದರ ಮಾತನ್ನು ಕೇಳಿ ಅದಕ್ಕೆ ತುಂಬಾನೇ ಮನ್ಸು ಬೇಜಾರಾಗತ್ತೆ. ದೂರದಲ್ಲಿರುವ ಒಂದು ಕಾಡಲ್ಲಿ ಚೋಟು ಎಂಬುವ ಒಂದು ಜಿಂಕೆ ಇತ್ತು. ಅದು ಕಾಡಲ್ಲಿರ್ತಿತ್ತು, ಆದ್ರೂ ಕೂಡ ತುಂಬಾನೇ ಒಬ್ಬಂಟಿಯಾಗಿ ಫೀಲ್ ಮಾಡ್ತಿತ್ತು.
ಎಷ್ಟು ದೊಡ್ಡ ಕಾಡ್ ನಮ್ದು, ಆದ್ರೂ ಕೂಡ ನನಗೆ ಒಬ್ಬಂಟಿ ಅಂತ ಯಾಕನ್ಸುತ್ತೆ? ನಂಗೂ ಒಬ್ಬ ಫ್ರೆಂಡ್ ಇದ್ದಿದ್ರೆ.
ಅದೇ ಸಮಯದಲ್ಲಿ ನರಿ, ಕರಡಿ ಆ ಕಡೆ ಹೋಗ್ತಾ ಇತ್ತು.
ಒಬ್ಬನೇ ಯಾಕಿರ್ತೀಯ? ನಮ್ಮ ಜೊತೆ ಬಾ, ನಾವಿಲ್ವಾ ನಿನ್ನ ಫ್ರೆಂಡ್ಸ್ ಆಗಿ? ನಾನು ನಿನ್ನ ಫ್ರೆಂಡು, ನಿನ್ನ ಕೆಲ್ಸನೇ ಮೂರ್ಖಸಿದ್ದಲ್ವಾ? ಜನರಿಗೆಲ್ಲ ಮೋಸ ಮಾಡಿ ಅವರ ಆಹಾರ ಕದಿಯೋದು, ಅವರಿಗೆ ಸಮಸ್ಯೆ ಕೊಡೋದು, ಇದೇ ಕೆಲಸ ಅಲ್ವಾ? ನಿನ್ನ ಹತ್ರ ಫ್ರೆಂಡ್ಶಿಪ್ ಮಾಡಿದ್ರೆ ಅಷ್ಟೇನೆ ನನ್ನ ಅವಸ್ಥೆನೆ. ಸರಿಯಾದ ಸಮಯಕ್ಕೆ ನಮ್ಮ ಫ್ರೆಂಡ್ಶಿಪ್ ಗೊತ್ತಾಗತ್ತೆ ಬಿಡು. ಹಾ,
ಹಂಗಂತೇಳಿ ಅವರು ಅಲ್ಲಿಂದ ಹೊರಟ್ಬಿಡ್ತಾರೆ. ಸ್ವಲ್ಪತ್ತಾದ್ಮೇಲೆ ಜಿಂಕೆಗೆ ಜಿಂಕೆಯ ವಯಸ್ಸಲ್ಲಿರುವ ಒಂದು ಆನೆ ಅದ್ರ ಕಡೆ ನಡ್ಕೊಂಡ್ ಬರ್ತಿರೋದು ಕಾಣ್ಸುತ್ತೆ.
ಪ್ರೀತಿಯ ಜಿಂಕೆಯೇ, ನನ್ನ ಹೆಸರು ಜಂಬೋ ಅಂತ. ಈ ಕಾಡ್ಗೆ ಹೊಸದಾಗಿ ಬಂದಿದ್ದೀನಿ ನಾನು. ಹಾ,
ನಾನು ಚೋಟು ಜಿಂಕೆ ಅಂತ, ನಾನಿಲ್ಲಿ ಹುಟ್ಟಿದಾಗದಿಂದ ಇದ್ದೇನೆ.
ಹಂಗಂತ ಹೇಳ್ತಾ ಇಬ್ರಿಗೂ ನಗು ಬರುತ್ತೆ. ಆಮೇಲೆ ಅವರಿಬ್ರು ಒಬ್ರ ಜೊತೆ ಒಬ್ರು ಚೆನ್ನಾಗ್ ಮಾತಾಡ್ಕೋತಾ ಇರ್ತಾರೆ.
ಚೋಟು, ಇಲ್ಲಿ ಯಾವ್ದಾದ್ರು ಜಾಗ ಇದೆಯಾ ನನ್ನ ಮನೆನ ಮಾಡ್ಕೊಂಡು ನಾನಿರಕ್ಕೆ?
ಹಾ, ಅಂತ ತುಂಬ ಜಾಗಗಳಿವೆ, ನೀನು ನನ್ನ ಜೊತೆಗೆ ಬಾ ಈಗ.
ಜಿಂಕೆ ಅದನ್ನ ಒಂದ್ ಜಾಗ ಕರ್ಕೊಂಡೋಗತ್ತೆ. ಆ ಜಾಗ ನೋಡೋದಕ್ಕೆ ತುಂಬಾನೇ ಸುಂದರವಾಗಿರುತ್ತೆ.
ಅರೆ ವಾ, ಇಲ್ಲಿ ನಾನು ನನ್ನ ಮನೆನ ಆರಾಮಾಗಿ ಮಾಡ್ಬೋದು.
ಹೌದು ನನ್ನ ಫ್ರೆಂಡ್, ನಾನು ಕೂಡ ನಿನಗೆ ಹೆಲ್ಪ್ ಮಾಡ್ತೀನಿ.
ಗೆಳೆಯ, ನಾನು ನನ್ನ ಮನೆನ ಮಾಡ್ಕೋತೀನಿ, ನೀನು ತೊಂದ್ರೆನ ತಕೊಳ್ಬೇಡ.
ಅದನ್ನ ಕೇಳಿ ಕೂಡ ಅದಕ್ಕೆ ಸಹಾಯ ಮಾಡ್ಲೇಬೇಕು ಅಂತ ಜಿಂಕೆ ಅನ್ಕೊಳತ್ತೆ. ಅವರಿಬ್ರು ಮನೆ ಕಟ್ಕೊಳ್ಳೋದಕ್ಕೆ ಬೇಕಾದ ಎಲ್ಲಾ ವಸ್ತುಗಳನ್ನ ತಗೊಂಡ್ ಬರ್ತಾರೆ. ಮತ್ತೆ ಕಷ್ಟಪಟ್ಟು ಎಲ್ಲಾ ವಸ್ತುಗಳನ್ನು ಅವರಿಬ್ರು ತರ್ತಾರೆ.
ಇಬ್ರೂ ಸೇರಿ 2 ದಿನದಲ್ಲೇ ಅವ್ರಿಗೋಸ್ಕರ ಒಂದು ಮನೆಯನ್ನು ಕಟ್ಕೋತಾರೆ.
ಓ, ಎಂಥ ಒಳ್ಳೆ ಮನೆಯಾಗಿದೆ! ತುಂಬಾ thanks ಕಣೋ ನಿಂಗೆ. ಆ
thank you ಯಾಕೆ ಹೇಳ್ತಾ ಇದ್ದೀಯಾ? ನಾನು ನಿನ್ನ ಫ್ರೆಂಡ್ ಅಲ್ವಾ? ನಾನು ಮಾಡ್ದೆ ಮತ್ತೆ ಯಾರು ಮಾಡುದು?
ಅವರಿಬ್ಬರ ಸ್ನೇಹ ಇನ್ನೂ ದೃಢವಾಗುತ್ತೆ. ಸಾಯಂಕಾಲ ಆಗ್ತಾ ಬಂತು. ಜಿಂಕೆ ನಾನು ಹೋಗ್ಬರ್ತೀನಿ ಅಂತ ಆನೆಗೇಳಿ ಅಲ್ಲಿಂದ ಅದರ ಗುಹೆಗೆ ಹೋಗುತ್ತೆ. ಜಿಂಕೆ ದಿನಾ ಆನೆ ಮನೆಗ್ ಬರ್ತಿತ್ತು ಮತ್ತೆ ಇಬ್ರೂ ಸೇರಿ ಜಾಲಿಯಾಗಿರ್ತಿದ್ರು. ಒಂದಿನ ಜಿಂಕೆ ಜಂಬೋ ಆನೆಯ ಮನೆಗೆ ಬರೋದಿಲ್ಲ. ಅದ್ರಿಂದ ಆನೆ ಯೋಚನೆ ಮಾಡುತ್ತೆ. ಸರಿ ಅಂತ ಆನೆನೇ ಜಿಂಕೆ ಮನೆಗೆ ಹೋಗುತ್ತೆ.
ಚೋಟು, ಏನಾಯ್ತೋ ನಿಂಗೆ? ಯಾಕೆ ಬರ್ಲಿಲ್ಲ ಇವತ್ತು?
ಜಂಬೋ, ನನಗೆ ತುಂಬ ನೋವಾಗ್ತಿದೆ, ಏಳ್ ನಿಲ್ಲೋಕ್ಕೂ ಆಗ್ತಾ ಇಲ್ಲ ನನಗೆ.
ಆನೆ ಜಿಂಕೆನ ಮುಟ್ಟಿ ನೋಡಿದ ತಕ್ಷಣ ಅರ್ಥ ಮಾಡ್ಕೊಳ್ಳುತ್ತೆ ಅದಕ್ಕೆ ಜ್ವರ ಬಂದಿದೆ ಅಂತ.
ಚೋಟು, ನಿನಗಂತೂ ಜ್ವರ ಬಂದಿದ್ಯಲ್ಲೋ.
ಹಂಗಂತೇಳಿ ಆನೆ ಏನೋ ಯೋಚನೆ ಮಾಡಿ ಈಗಂತ ಹೇಳುತ್ತೆ.
ನಾನು ಈಗ ಬಂದೆ.
ಹಂಗಂತೇಳಿ ಅದು ಅಲ್ಲಿಂದ ಹೋಗ್ಬಿಡುತ್ತೆ. ಜಿಂಕೆ ಅದ್ರಗೋಸ್ಕರ ಕಾಯ್ತಾ ಇರುತ್ತೆ. ಆದ್ರೆ ತುಂಬಾ ಹೊತ್ತಾದ್ಮೇಲೆ ಕೂಡ ಜಂಬೋ ಆನೆ ಅಲ್ಲಿಗೆ ಮತ್ತೆ ಬರ್ಲೇ ಇಲ್ಲ. ಮತ್ತೆ ಆ 3 ಜಂತುಗಳು ಅಲ್ಲಿಗೆ ಬರುತ್ತವೆ.
ಚೋಟು, ನಿನ್ನ ಆರೋಗ್ಯದ ಬಗ್ಗೆ ನಮಗ್ ಗೊತ್ತಾಯ್ತು ಕಣೋ. ತಕೋ ಇದನ್ನ, ನೀನು ಸ್ವಲ್ಪ ಹೊಟ್ಟೆಗೆ ತಿನ್ನು.
ಮತ್ತೆ ಅವರು ಗ್ರೇಪ್ಸ್ನ ತಗೊಂಡ್ ಬಂದು ಜಿಂಕೆಗೆ ಕೊಟ್ಟು ತಿನ್ನಕ್ ಹೇಳ್ತಾರೆ.
ತುಂಬ ಧನ್ಯವಾದಗಳು, ನನಗೆ ತುಂಬ ಹೊಟ್ಟೆ ಹಸಿತಿತ್ತು.
ಹಂಗಂತ ಹೇಳಿ ಅದು ಆ ಗ್ರೇಪ್ಸ್ನ ತಿನ್ನಕ್ ಶುರು ಮಾಡುತ್ತೆ.
ಚೋಟ, ನಿನ್ಗೆ ಹುಷಾರಿಲ್ಲ. ನಿನ್ನ ಬೆಸ್ಟ್ ಫ್ರೆಂಡ್ ಎಲ್ಲೋ ಈಗ? ಯಾವಾಗ್ಲೂ ನಿನ್ ಜೊತೆ ಇರ್ತಿದ್ನಲ್ಲ. ಗೊತ್ತಿಲ್ಲ ಎಲ್ಲೋಗಿದ್ದಾನೆ ಅಂತ, ಬೆಳಿಗ್ಗೆಯಿಂದ ಬರಲೇ ಇಲ್ಲ.
ಅವನು ಅನ್ಕೊಂಡಿರ್ಬೇಕು ನೀನು ಹುಷಾರಿಲ್ಲ ಅಲ್ವಾ, ಅವನು ನಿನ್ ಸೇವೆ ಮಾಡಬೇಕು ಅಂತ, ಅದಕ್ಕೆ ಬರ್ಲಿಲ್ಲ ಅವನು.
ಹಾಗಲ್ಲ ಅದು. ಹಾಗೇನೆ ಟೈಮ್ ಬಂದಾಗ ಗೊತ್ತಾಗುತ್ತೆ ನಮ್ಮ ಫ್ರೆಂಡ್ಶಿಪ್ಪು ಅಂತ ಹೇಳಿದ್ದೆ ಅಲ್ವಾ? ಇದೇ ಟೈಮ್ ನೋಡು.
ಅದರ ಮಾತನ್ನು ಕೇಳಿ ಅದಕ್ಕೆ ತುಂಬಾನೇ ಮನ್ಸು ಬೇಜಾರಾಗತ್ತೆ. ಮತ್ತೆ ಸಾಯಂಕಾಲ ಆಗ್ತಾ ಬರುತ್ತೆ. ಆದ್ರೆ ಆನೆ ಮಾತ್ರ ಬರೋದಿಲ್ಲ. ಜಿಂಕೆ ಆರೋಗ್ಯ ಕೂಡ ಸರಿ ಇರೋದಿಲ್ಲ. ಮಾರನೇ ದಿನ ಬೆಳಗ್ಗೆ ಅವ್ರು ಮೂವರು ಮತ್ತೆ ಜಿಂಕೆ ಗುಹೆ ಹತ್ರ ಬರ್ತಾರೆ. ಮತ್ತೆ ಅದಕ್ಕೋಸ್ಕರ ತಿನ್ನಕ್ಕೆ ಏನೋ ತಂದಿರ್ತಾರೆ. ಜಿಂಕೆ ಸಂತೋಷದಿಂದ ಆ ಆರೆಂಜ್ನ ತಿನ್ನಕ್ ಶುರು ಮಾಡುತ್ತೆ. ಅದಕ್ಕೆ ಅದ್ರ ಮೇಲೆ ಸ್ವಲ್ಪ ಗಿಲ್ಟ್ ಫೀಲ್ ಆಗತ್ತೆ. ಯಾಕಂದ್ರೆ ಯಾರೆಲ್ಲ ಕೆಟ್ಟವ್ರು ಅಂತ ಅನ್ಕೊಳ್ಳುತ್ತೋ ಅವರೇ ಇವತ್ತು ಅದಕ್ ಮೈ ಹುಷಾರಿಲ್ದವಾಗ ಸಹಾಯ ಮಾಡ್ತಿರೋದು ಅಂತ. ನನ್ನನ್ನ ಕ್ಷಮ್ಸಿ ಕ್ಷಮ್ಸಿ ಅಂತ ಮತ್ತೆ ಮತ್ತೆ ಕೇಳುತ್ತೆ. ಮತ್ತೆ ಧನ್ಯವಾದಗಳನ್ನ ಹೇಳುತ್ತೆ. ಮತ್ತೆ ಅವ್ರು ಎಲ್ಲರೂ ಸೇರಿ ಸ್ವಲ್ಪ ಹೊತ್ತು ಮಾತಾಡ್ಕೊಂಡಿದ್ದು ಅವ್ರು ಅಲ್ಲಿಂದ ಹೋಗ್ಬಿಡ್ತಾರೆ.
ಜಾಸ್ತಿ ಆಯ್ತು, ನಮ್ಮ ಪ್ಲಾನನ್ನೀಗ ಎಕ್ಸಿಕ್ಯೂಟ್ ಮಾಡೋಣ. ಎಷ್ಟು ದಿನ ಅಂತ ಇದನ್ನ ಮಾಡ್ತಾ ಇರೋದು?
ಸಾಯಂಕಾಲ ಜಿಂಕೆ ಒಬ್ನೇ ಇದ್ದಾಗ ಅಲ್ಲಿಗೆ ಆನೆ ಬರ್ತಾನೆ. ಅವನ್ನ ನೋಡ್ತಿದ್ದಂಗ್ಲೇ ಜಿಂಕೆಗೆ ಕೋಪ ಜಾಸ್ತಿ ಆಗ್ಬಿಡುತ್ತೆ.
ಏನ್ ನೋಡಕ್ ಬಂದಿದ್ಯಾ ನೀನೀಗ? ನಾನು ಬದುಕಿದ್ದೀನೋ ಸತ್ತಿದ್ದೀನೋ ಅಂತ ನೋಡಕ್ ಬಂದಿದ್ಯಾ?
ಹೋಗ್ ಹೇಳ್ಬೇಡ ಕಣೋ.
ಫ್ರೆಂಡ್ ಅಂತ ನಂಗೆ ಕರಿಬೇಡ. ಫ್ರೆಂಡ್ಸು ಒಳ್ಳೇದು ಕೆಟ್ಟದ್ದು ಎರಡರಲ್ಲೂ ಒಟ್ಟಿಗಿರ್ತಾರೆ. ನನಗೆ ಹುಷಾರಿಲ್ದೇ ಇರೋಗ್ಲೇ ನಿನ್ನನ್ನು ಬಿಟ್ಟೋಗಿದ್ದೀಯಾ. ನನ್ನ ಹೊಟ್ಟೆಗೂ ಕೂಡ ನಾನು ಯಾರನ್ನ ನಂಬ್ತಿರ್ಲಿಲ್ವೋ ಅವರೇ ತಂದು ಕೊಟ್ಟಿದ್ದಾರೆ.
ನಿನಗೀಗ ಏನು ಗೊತ್ತಿಲ್ಲ, ಅದಕ್ಕೆ ನಿಂಗೆ ಕೋಪ ಬಂದಿದೆ. ನಾನು ನಿನ್ನನ್ನ ಬಿಟ್ಟೋಗಿರ್ಲಿಲ್ಲ. ನನಗೆ ಗೊತ್ತಾಗಿತ್ತು ನಿಂಗೆ ಡೆಂಗ್ಯೂ ಆಗಿದೆ ಅಂತ. ಮತ್ ನಿನ್ನತ್ರ 3 ದಿನ ಮಾತ್ರ ಇತ್ತು. ಅದ್ರ ಔಷಧಿ ನನ್ನ ಮನೇಲಿತ್ತು. ಆದ್ರೆ ಮನೆಗೋಗಿ ನೋಡೋವಾಗ ಅದು ಅಲ್ಲಿರ್ಲಿಲ್ಲ. ನನ್ನ ಹತ್ರ ಸಮಯ ಇರಲಿಲ್ಲ. ನಿನ್ನತ್ರ ಹೇಳಕ್ ಬಂದ್ರೆ ಟೈಮ್ ಆಗ್ತಿತ್ತು. ಅದಕ್ಕೆ ನಾನು ಗಿಡಮೂಲಿಕೆನ ತರೋಕಂತ ಹೋದೆ. ಅಲ್ಲಿಂದ 2 ದಿನಗಳ ಕಾಲ ನಡೆದು ಇದನ್ನ ತಂದಿದ್ದೀನಿ. ಇದನ್ನ ತಿನ್ನು ಕಣೋ, ಇಲ್ಲ ಅಂದ್ರೆ ನಿನ್ನ ಜ್ವರ ಕಮ್ಮಿ ಆಗ್ಲಿಲ್ಲ ಅಂದ್ರೆ ನೀನು ಸತ್ತೋಗ್ತೀಯ ಕಣೋ.
ಅದನ್ನ ಕೇಳಿ ಜಿಂಕೆಗೆ ಪಾಪ ಅಳು ಬಂದ್ಬಿಡುತ್ತೆ. ಅದು ಆ ಮೂಲಿಕೆಗಳನ್ನ ತಿನ್ನುತ್ತೆ.
ನನ್ನನ್ನು ಕ್ಷಮಿಸ್ಬಿಡು ಜಂಬೋ, ನಿನ್ನ ಮೇಲೆ ಹೇಗೆ ಡೌಟ್ ಬಂತೋ ನನಗೆ ಗೊತ್ತಾಗಿಲ್ಲ. ನನ್ನ ನಂಬು, ನಿನ್ನನ್ನು ಮತ್ತೆ ನೋಡಿ ನನಗೆ ತುಂಬ ಖುಷಿ ಆಗ್ತಿದೆ.
ಅವರಿಬ್ರು ಸೇರಿ ತುಂಬಾ ಹೊತ್ತು ಮಾತಾಡ್ಕೋತಾ ಇರ್ತಾರೆ. ಅಷ್ಟರಲ್ಲೇ ಜಿಂಕೆ ಸರಿ ಹೋಗ್ಬಿಡುತ್ತೆ.
ಅರೆ ವಾ, ನೋಡು, ನಾನು ಆರಾಮಾಗೋಗಿದ್ದೀನಿ ಕಣೋ.
ಅದು ನಿಂತ್ಕೊಂಡು ತುಂಬಾ ಸಂತೋಷದಿಂದ ಆ ಕಡೆ ಈ ಕಡೆ ಜಂಪ್ ಮಾಡುತ್ತೆ. ಅಷ್ಟರಲ್ಲೇ ಅವರಿಬ್ರು ಗುಹೆಯಿಂದ ಆಚೆ ಬರ್ತಿರ್ತಾರೆ. ಆಗ ಅವ್ರ ಮೂವರು ಶೇರ್ ಸಿಂಗ್ ಜೊತೆಗೆ ಅಲ್ಲಿಗ್ ಬರ್ತಿರೋದು ಅವ್ರು ನೋಡ್ತಾರೆ.
ಅರೆ, ನಿಮ್ ಜೊತೆ ಈ ಶೇರ್ ಸಿಂಗ್ ಏನ್ ಮಾಡ್ತಾ ಇದ್ದಾನೆ? ಶೇರ್ ಸಿಂಗ್, ಇದೇ ಜಿಂಕೆ ನಾವು ನಿಮಗೆ ರೆಡಿ ಮಾಡಿರೋದು.
ಅದನ್ನ ಕೇಳಿ ಅದು ಭಯಪಡುತ್ತೆ. ಈಗ ಅದಕ್ಕೆ ಅರ್ಥ ಆಗತ್ತೆ ಅವ್ರ ಮೂವರು ಅದಕ್ಕೆ ಯಾಕ್ ಸೇವೆ ಮಾಡಿದ್ರು ಅಂತ.
ನನ್ನ ಫೇವ್ರೆಟ್ ಜಿಂಕೆ
ಹಂಗಂತ ಹೇಳ್ತಾ ಶೇರ್ ಸಿಂಗ್ ಚೋಟು ಜಿಂಕೆ ಹತ್ರ ಹೋಗ್ತಾನೆ. ಅದೇ ಸಮಯದಲ್ಲಿ ಜಂಬೋ ಆನೆ ಮುಂದೆ ಬಂದು ಹೀಗಂತ ಹೇಳುತ್ತೆ.
ನಾನಿರೋ ತನಕ ನನ್ನ ಫ್ರೆಂಡಿಗೇನಾಗಲ್ಲ.
ಹಂಗಂತ ಹೇಳಿ ಶೇರ್ ಸಿಂಗ್ನ ಒದೆಯುತ್ತೆ. ತಕ್ಷಣ ಅವನೋಗಿ ದೂರ ಬೀಳ್ತಾನೆ.
ನೀವು ನನಗೆ ಇನ್ಸಲ್ಟ್ ಮಾಡಕ್ಕಂತ ಕರ್ಕೊಂಬಂದಿದ್ದೀರಾ? ಇಲ್ಲ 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 ಶೇರ್ ಸಿಂಗ್, ಇಲ್ಲ.
ನೋವು ನೋವು ನಿಂಗೆ ತಿನ್ನಕ್ ಕೊಟ್ಟಿರೋದು.
ಆನೆಯ ಹೊಡೆತ ತಿನ್ನ ಕರ್ಕೊಂಬಂದ್ರ ನಿಮ್ಮನ್ನ.
ಹಂಗಂತೇಳ್ತಾ ಶೇರ್ ಸಿಂಗ್ ಅವ್ರ ಮೂವರ್ನ ಓಡಿಸ್ಕೊಂಡೋಗ್ತಾನೆ. ಅವ್ರ ಮೂವರು ಭಯ ಪಡ್ಕೊಂಡು ಕಿರ್ಚುತ್ತಾ ಅಲ್ಲಿಂದ ಓಡೋಗ್ತಾರೆ. ಚೋಟು ಜಿಂಕೆ ಮತ್ತೆ ಜಂಬು ಆನೆ ಅದನ್ನ ನೋಡಿ ನಗ್ತಾ ಇರ್ತಾರೆ. ಆಮೇಲೆ ಯಾವಾಗಿನ ತರಾನೇ ಒಟ್ಟಿಗೆ ಸುತ್ತಾಡಕ್ಕೆ ಹೊರಡ್ತಾರೆ.
ಅಯ್ಯೋ ದೇವ್ರೆ, ನೀನು ನನ್ನನ್ನು ಕೊಕ್ಕರೆ ಮಾಡಿದ್ರೂ ಕೂಡ ಯಾಕೆ ಬೇರೆ ಕೊಕ್ಕರೆಗಳಾಗೆ ನನಗೆ ಎರಡು ರೆಕ್ಕೆ ಕೊಟ್ಟಿಲ್ಲ? ನಂಗೆ ಅವ್ರ ಜೊತೆ ಹಾರಾಡೋಕ್ಕೂ ಆಗಲ್ಲ, ಮತ್ತು ಅವರಂತೂ ಅವರೊಟ್ಟಿಗೆ ನನ್ನನ್ನು ಕರ್ಕೊಂಡೋಗಲ್ಲ.
ಅಂಗವಿಕಲ ಕೊಕ್ಕರೆ ಮತ್ತು ಮಾಯಾ ಹಕ್ಕಿ. ಒಂದು ಕಾಡಲ್ಲಿ ಎಲ್ಲಾ ಜಂತುಗಳು ತುಂಬಾ ಪ್ರೀತಿಯಿಂದ ಜೀವಿಸ್ತಾ ಇದ್ವು. ಆ ಕಾಡಲ್ಲಿ ತುಂಬಾ ಸುಂದರವಾದ ಒಂದು ನದಿ ಇತ್ತು. ಆ ಜಾಗಕ್ಕೆ ಎಲ್ಲಾ ಜಂತುಗಳು ನೀರ್ ಕುಡಿಯೋದಕ್ಕಂತ ಹೋಗ್ತಿದ್ವು. ಕೊಕ್ಕರೆಗಳ ಒಂದು ಗುಂಪು ಕೂಡ ದಿನಾ ಸಾಯಂಕಾಲ ಬೆಳಗ್ಗೆ ಅಲ್ಲಿಗ್ ಬರ್ತಿತ್ತು. ಆದ್ರೆ ಒಂದು ಕೊಕ್ಕರೆ ಇತ್ತು, ಅದು ಪಾಪ ದಿನಾ ರಾತ್ರಿ ಅಲ್ಲೇ ಬಿದ್ದಿರ್ತಿತ್ತು.
ಅಯ್ಯೋ ದೇವ್ರೆ, ನೀನು ನನ್ನನ್ನು ಕೊಕ್ಕರೆ ಮಾಡಿದ್ರೂ ಕೂಡ ಯಾಕೆ ಬೇರೆ ಕೊಕ್ಕರೆಗಳಾಗೆ ನನಗೆ ಎರಡು ರೆಕ್ಕೆ ಕೊಟ್ಟಿಲ್ಲ? ನಂಗೆ ಅವ್ರ ಜೊತೆ ಹಾರಾಡೋಕ್ಕೂ ಆಗಲ್ಲ, ಮತ್ತು ಅವರಂತೂ ಅವರೊಟ್ಟಿಗೆ ನನ್ನನ್ನು ಕರ್ಕೊಂಡೋಗಲ್ಲ. ಇದಕ್ಕಿಂತ ನನ್ನನ್ನೊಂದು ಮೊಲ ಮಾಡಿದರೆ ಒಳ್ಳೇದಿತ್ತು, ಬೇಗ ಓಡಿ ಆದರೂ ಹೋಗ್ತಿದ್ದೆ ನಾನು.
ಅವಾಗ ಅಲ್ಲಿಗೆ ಒಂದು ಗಿಳಿ ಬರುತ್ತೆ. ಮಿಂಕು, ನನಗೆ ನಿನ್ನ ಸಹಾಯ ಬೇಕಿದೆ. ನನಗಿರುವ ಈ ಕಷ್ಟವನ್ನು ನೀನು ಮಾತ್ರನೇ ಸರಿ ಮಾಡಬಲ್ಲೆ.
ಅಲ್ಲ, ಏನು ವಿಷಯ? ನೀನೆಲ್ಲಿಂದ ಬಂದಿದ್ಯಾ?
ನಾನು ಪಕ್ಕದ ಕಾಡಿಂದ ಬರ್ತಾ ಇದ್ದೀನಿ. ನಾನು ಬೆಳಗ್ಗೆನೆ ಒಂದು ಮೊಟ್ಟೆ ಇಟ್ಟೆ. ಆದ್ರೆ ದುರದೃಷ್ಟವಶಾತು ನನ್ನ ಮೊಟ್ಟೆ ನನ್ನ ಗೂಡಿನಿಂದ ಒಂದು ತೂತೊಳಗಡೆ ಬಿದ್ದೋಯ್ತು. ಅದು ತುಂಬಾನೇ ಆಳವಾಗಿದೆ.
ಅಲ್ಲ, ನೀನದನ್ನ ತೆಗಿಯಕ್ಕೆ ಟ್ರೈ ಮಾಡಿಲ್ವಾ?
ನಾನು ಮತ್ತೆ ಕಾಡಲ್ಲಿರುವ ಜಂತುಗಳು ತುಂಬಾನೇ ಪ್ರಯತ್ನ ಪಟ್ವಿ, ಆದ್ರೆ ಆ ತೂತು ತುಂಬಾನೇ ಆಳವಾಗಿದೆ. ಅದ್ರಿಂದ ನಮ್ ಕೈಯಲ್ಲಿ ಏನೂ ಮಾಡಕ್ಕಾಗಿಲ್ಲ. ಆದ್ರೆ ನಿನ್ನ ಬಾಯಿನ ಸಹಾಯದಿಂದ ನೀನು ಆ ಮೊಟ್ಟೆನ ಎತ್ತೀಯಾ?
ನಾನು ತುಂಬ ಖುಷಿಯಿಂದ ನಿನ್ನ ಜೊತೆಗೆ ಬರ್ಬೋದಿತ್ತು, ಆದರೆ ನಿಂಗೆ ಗೊತ್ತಿಲ್ಲ ಅನ್ಸುತ್ತೆ, ನನಗೆ ರೆಕ್ಕೆಗಳಿಲ್ಲ ಕಣೆ, ಹಾರಕ್ಕಾಗಲ್ಲ ನಾನು.
ಸರಿ, ಆದ್ರೆ ನಿನ್ಗೆ ಯಾರಾದ್ರೂ ಫ್ರೆಂಡ್ಸ್ ಇರ್ತಾರಲ್ವಾ, ಬೇರೆ ಕೊಕ್ಕರೆಗಳು?
ಹಾಂ, ತುಂಬ ಇದ್ದಾರೆ, ಮತ್ತವರು ಬರೋ ಟೈಮ್ ಕೂಡ ಆಗೋಯ್ತೀಗ.
ಅದರ ಮಾತು ಕೇಳಿ ಗಿಳಿ ಅಲ್ಲೇ ಇದ್ಬಿಡುತ್ತೆ. ಸ್ವಲ್ಪತ್ತಾದ್ಮೇಲೆ ಕೊಕ್ಕರೆಗಳು ಗುಂಪಲ್ಲಿಗೆ ಬರುತ್ತೆ.
ಎಲ್ಲರತ್ರ ಆ ಗಿಳಿ ಪಾಪ ಸಹಾಯ ಕೇಳುತ್ತೆ.
ನಿನ್ನ ಕಾಡಂತೂ ತುಂಬಾ ದೂರ ಇದೆ. ನಮ್ಮಲ್ಲಿ ಯಾರೂ ಅಲ್ಲಿಗೆ ಬರೋದೇ ಇಲ್ಲ.
ನನ್ ಮೊಟ್ಟೆ ಒಂದ್ ವೇಳೆ ಆ ತೂತಲ್ಲೇ ಸಿಕ್ಕಾಕೊಂಡ್ಬಿಟ್ರೆ ನನ್ನ ಮಗು ಕೂಡ ಪಾಪ ಅಲ್ಲೇ ಸತ್ತೋಗ್ಬಿಡುತ್ತೆ. ಪ್ಲೀಸ್, ನಿಮ್ಮಲ್ಲಿ ಯಾರಾದ್ರೂ ನನ್ ಜೊತೆ ದಯವಿಟ್ಟು ಬನ್ನಿ.
ನಾವಾಚೆ ಬರೋದೇ ಇಲ್ಲ. ಮತ್ತೆ ನೀನಂತೂ ನಮ್ ಕಾಡ್ನವಳೇ ಅಲ್ಲ, ನಿಂಗೆ ಯಾಕೆ ನಾವು ಹೆಲ್ಪ್ ಮಾಡಬೇಕು ಅಂತ. ಏನ್ ಮಾತಾಡ್ತಿದ್ದೀರಾ ನೀವೆಲ್ಲ ಈಗ? ಅವಳ ಮಗುವಿನ ಪ್ರಶ್ನೆ ಇದೀಗ.
ನಿನಗೆ ತುಂಬಾ ಕೇರ್ ತಗೊಳ್ಬೇಕು ಅಂದ್ರೆ ನೀನೇ ಹೋಗಲ್ವಾ? ಹಾರಕ್ಕಾಗಲ್ಲ ಅಂದ್ರೆ ನಡ್ಕೊಂಡೋಗು, ಕಾಲಿದೆ ಅಲ್ವಾ ನಿಂಗೆ.
ಹಂಗಂತ ಹೇಳಿ ಗುಂಪೆಲ್ಲ ಅಲ್ಲಿಂದ ಹೋಗ್ಬಿಡುತ್ತೆ.
ಗಿಳಿಯಮ್ಮ, ಟೆನ್ಷನ್ ಮಾಡ್ಬೇಡ, ನಾನು ನಿನ್ ಜೊತೆ ಬರ್ತೀನೀಗ.
ಅದನ್ ಕೇಳಿ ಗಿಳಿ ಸಂತೋಷ ಪಡುತ್ತೆ ಮತ್ತೆ ಅದನ್ನ ಅದ್ರ ಜೊತೆ ಕರ್ಕೊಂಡೋಗುತ್ತೆ. ತುಂಬಾ ಹೊತ್ತು ನಡೆದ ನಂತರ ಅದರ ಕಾಲು ಪಾಪ ತುಂಬಾನೇ ನೋವುತ್ತೆ. ಅದು ಮಧ್ಯ ಮಧ್ಯ ಸ್ವಲ್ಪ ಆರಾಮ್ ಮಾಡ್ಕೊಂಡು ಮತ್ತೆ ನಡ್ಕೊಂಡ್ ಹೋಗ್ತಾ ಇತ್ತು. ಇದೇ ರೀತಿ ನಿಂತು ನಿಂತು ಸಾಯಂಕಾಲ ಆದ್ಮೇಲೆ ಅವರಿಬ್ರು ಹೋಗ್ತಾರೆ. ಮಿಂಕು ಕೊಕ್ಕರೆ, ಇದೇ ಆ ತೂತು. ಅದನ್ ಕೇಳಿ ಮಿಂಕು ಕೊಕ್ಕರೆ ಒಳಗಡೆ ತಲೆ ಇಟ್ಟು ನೋಡುತ್ತೆ. ಅದಕ್ಕೆ ಸ್ವಲ್ಪ ದೂರದಲ್ಲಿ ಒಂದು ಮೊಟ್ಟೆ ಕಾಣಿಸುತ್ತೆ.
ನಾನು ಈಗ್ಲೇ ತೆಗಿತೀನಿ.
ಮಿಂಕು ಕೊಕ್ಕರೆ ಅದರ ಸಣ್ಣ ಕತ್ತನ್ನು ಅದ ತೂತೊಳಗಡೆ ಬಿಟ್ಟು ಆ ತೂತೊಳಗಡೆ ಇರುವ ಮೊಟ್ಟೆಯನ್ನು ಎತ್ತಿ ಆಚೆ ಇಡುತ್ತೆ. ಅದು ಸ್ವಲ್ಪ ಭದ್ರವಾಗಿ ಇಡುತ್ತೆ. ಅದನ್ ನೋಡಿ ಗಿಳಿಗೆ ಸಂತೋಷ. ನಿನ್ಗೆ ತುಂಬಾ ತುಂಬಾ ಧನ್ಯವಾದ ಮಿಂಕು ಕೊಕ್ಕರೆ.
ನಂಗೂ ಖುಷಿ ಆಯ್ತು ನಾನು ನಿಂಗೆ ಹೆಲ್ಪ್ ಮಾಡಿದೆ ಅಂತ. ಆದರೆ ನನ್ನ ಕಾಲಿಂದ ಆಗ್ತಾ ಇಲ್ಲ ಈಗ. ನಾನಂತೂ ನಾಳೆ ಬೆಳಿಗ್ಗೆನೇ ಇಲ್ಲಿಂದ ಹೋಗೋದು. ತುಂಬ ನೋವಾಗ್ತಿದೆ ಕಾಲು.
ಅದೇ ಸಮಯದಲ್ಲಿ ಆ ಮೊಟ್ಟೆ ಅಕಸ್ಮಾತಾಗಿ ಒಡೆದೋಗುತ್ತೆ. ಅದೇ ಸಮಯದಲ್ಲಿ ಆ ಮೊಟ್ಟೆ ಒಳಗಡೆಯಿಂದ ಒಂದು ಸುಂದರವಾದ ಪಕ್ಷಿ ಬರುತ್ತೆ. ಆ ಪಕ್ಷಿ ನೋಡ್ತಿದ್ದಂಗ್ಲೇ ಅವರು ಅಮ್ಮ ಅಷ್ಟು ದೊಡ್ಡದಾಗ್ ಆಗ್ಬಿಡುತ್ತೆ. ಅದನ್ ನೋಡಿ ಮಿಂಕು ಕೊಕ್ಕರೆಗೆ ತುಂಬಾ ಆಶ್ಚರ್ಯ.
ಏನ್ ಜಾದು ಇದು? ನೀನ್ ಈಗಷ್ಟೇ ಹುಟ್ಟಿದ್ಯಾ, ಅಷ್ಟು ಬೇಗ ದೊಡ್ಡವಳಾದ್ಯಾ, ಮತ್ತೀಗ ಹಾರ್ತಾ ಇದ್ಯಾ? ಹಾ, ಹೇಗಿದ್ದು?
ನಿನಗಿನ್ನು ನಡ್ಕೊಂಡು ಹೋಗ್ಬೇಕಂತಿಲ್ಲ, ಇಲ್ಲಿಂದ ನೀನು ಹಾರ್ಕೊಂಡು ಹೋಗ್ತೀಯಾ.
ನಾನ್ ಹೇಗ್ ಹಾರಕ್ ಸಾಧ್ಯ ಅಂತ? ನಂಗಂತೂ ಒಂದೇ ರೆಕ್ಕೆ ಇರೋದು.
ಇಲ್ಲಿನ್ವರ್ಗೂ ನಾನು ಏನೇನೆಲ್ಲ ಮಾಡಿದ್ನೋ ಇದೆಲ್ಲ ಈ ಮಾಯಾ ಪಕ್ಷಿ ಹೇಳಿದ್ದಕ್ಕೆ ನಾನ್ ಮಾಡಿದ್ದು. ಈ ಮೊಟ್ಟೆ ಕೂಡ ನಂದಲ್ಲ.
ನಂಗೆ ಯಾರಾದರೂ ಸರಿಯಾಗಿ ಹೇಳ್ತೀರಾ ನೀವು ಯಾರು ಅಂತ, ಮತ್ತೆ ನೀವು ನನ್ನ ಹತ್ರ ಬರೋಕ್ಕೆ ಏನು ರೀಸನ್ ಅಂತ?
ನಾವಿಬ್ರು ಮಾಂತ್ರಿಕ ಪರ್ವತದ ಮೇಲಿರೋದು. ಇವತ್ತು ಬೆಳಿಗ್ಗೆ ನಾನು ಧ್ಯಾನ ಮಾಡ್ತಿರೋವಾಗ ನಿನ್ನ ಧ್ವನಿ ನಂಗೆ ಕೇಳಿಸ್ತು. ನೀನು ಹೇಗೆ ದೇವ್ರತ್ರ ರೆಕ್ಕೆಗಳ ಬಗ್ಗೆ ಬೇಡ್ಕೊಳ್ತಿದ್ಯಾ ಅಂತ. ಮತ್ತೆ ಗಿಳಿಯಮ್ಮ ನಾನ್ ಹೇಳ್ದಂಗೆನೆ ನಿನ್ನತ್ರ ಬಂದು ಇಲ್ಲಿಗೆ ಕರ್ಕೊಂಡ್ ಬಂತು. ನಿನ್ನನ್ನು ನಾನು ಪರೀಕ್ಷೆ ಮಾಡಕ್ ಹೇಳಿದ್ದೆ. ನೀನು ಸರಿಯಾಗಿದ್ದಿದ್ರೆ ನಾವು ನಿಮ್ಮನ್ನ ಸರಿ ಮಾಡ್ತೀವಿ ಅಂತ ಅನ್ಕೊಂಡ್ವಿ. ಮತ್ ನಾನು ಗಿಳಿಗೆ ಹೇಳ್ದೆ, ಮತ್ತವಳು ನಿನ್ನತ್ರ ಬಂದ್ಲು, ಮತ್ ನಿನ್ನನ್ನು ಈ ಕಂಡೀಷನ್ಗೆ ತಂದ್ಲು. ನೀನು ನಿನ್ನ ಈ ಚಾಲೆಂಜಲ್ಲಿ ಪಾಸಾಗಿದ್ದೀಯಾ.
ಅದನ್ ಕೇಳಿದ ತಕ್ಷಣ ಮಿಂಕುಗೆ ತುಂಬಾ ಸಂತೋಷ ಆಗುತ್ತೆ.
ತಕೋ ನಿನ್ನ ಉಡುಗೊರೆ ಈಗ.
ಹಂಗಂತ ಹೇಳಿ ಅದು ತುಂಬಾ ಜೋರಾಗಿ ಹಾರಕ್ ಶುರು ಮಾಡುತ್ತೆ ಮತ್ತು ಮಿಂಕು ಕೊಕ್ಕರೆಯ ಮೇಲೆ 2-3 ರೌಂಡ್ ಅನ್ನು ಹೊಡೆಯುತ್ತೆ. ಏನೋ ಮಾಯೆ ಆಗಿ ಮಿಂಕು ಕೊಕ್ಕರೆಗೆ ಇನ್ನೊಂದು ರೆಕ್ಕೆ ಕೂಡ ಬಂದ್ಬಿಡುತ್ತೆ.
ನಿನ್ನ ರೆಕ್ಕೆಯನ್ನ ಉಪಯೋಗಿಸು ಮಿಂಕು.
ಹಂಗಂತ ಹೇಳಿ ಅದು ರೆಕ್ಕೆಗಳನ್ನು ಅಲ್ಲಾಡಿಸಿ ಆಕಾಶದಲ್ಲಿ ಎಗರ್ಬಿಡುತ್ತೆ. ಅದು ಒಂದೆರಡು ಸುತ್ತನ್ನು ಸಂತೋಷವಾಗಿ ಸುತ್ತಾಡ್ಕೊಂಡು ತುಂಬಾನೇ ಸಂತೋಷ ಪಡುತ್ತೆ.
ಅರೆ ವಾ, ವಾವ್, ಇದು ಇದು ಜೀವನ ಅಂದ್ರೆ.
ಮತ್ತೆ ವಾಪಸ್ ಅವ್ರ ಹತ್ರ ಬರುತ್ತೆ.
ನಿಮಗಿಬ್ರಿಗೂ ಧನ್ಯವಾದಗಳು, ನನಗೆ ರೆಕ್ಕೆಗಳನ್ನು ಕೊಟ್ಟು ನನ್ನ ಆಸೆನ ಈಡೇರಿಸಿದ್ದೀರಾ.
ಮಿಂಕು, ನೀನೀಗ ನಿನ್ನ ಕಾಡಿಗೆ ಹೋಗ್ಬೋದು. ಜ್ಞಾಪಕ ಇಟ್ಕೋ, ನನ್ಗೆಂಗ್ ಸಹಾಯ ಮಾಡೋದಕ್ಕೋಸ್ಕರ ಇವತ್ ನೀನ್ ಬಂದ್ಯೋ ಅದೇ ರೀತಿ ನಿನ್ನತ್ರ ಯಾರ್ ಬಂದ್ ಸಹಾಯ ಕೇಳಿದ್ರು ಅವ್ರಿಗೆ ಮಾಡ್ಬೇಕು.
ನನ್ನ ಹೆಲ್ಪ್ ಮಾಡೋ ರೀಸನ್ನಿಂದಾನೇ ನನಗೆ ರೆಕ್ಕೆ ಸಿಕ್ಕಿರೋದು. ನಾನು ಅದನ್ನು ಬಿಡೋದಿಲ್ಲ, ಮತ್ತೆ ಎಲ್ರಿಗೂ ಹೆಲ್ಪ್ ಮಾಡ್ತೀನಿ.
ಹಂಗಂತೇಳಿ ಅದು ಅವರಿಬ್ಬರಿಗೂ ಗುಡ್ ಬೈ ಹೇಳಿ ಸಂತೋಷದಿಂದ ಆಕಾಶದಲ್ಲಿ ಎಗರ್ಕೊಂಡು ಹೋಗುತ್ತೆ. ಅದು ನದಿಯ ಬಳಿ ಹೋದಾಗ ಬೇರೆ ಎಲ್ಲ ಕೊಕ್ಕರೆಗಳು ಅದು ಎಗರ್ಕೊಂಡ್ ಬರೋದನ್ನ ನೋಡಿ ತುಂಬಾನೇ ಆಶ್ಚರ್ಯ ಪಡುತ್ತೆ.
ಅರೆ ಮಿಂಕು, ನಿಂಗೆ ಮತ್ತೊಂದ್ ರೆಕ್ಕೆ ಹೇಗ್ ಸಿಕ್ತು?
ಅದನ್ನ ಕೇಳಿ ಮಿಂಕು ಕೊಕ್ಕರೆ ಸಂತೋಷದಿಂದ ನಡೆದ ಎಲ್ಲ ವಿಷಯ ಹೇಳುತ್ತೆ.
ನಮಗ್ ತುಂಬಾ ಸಂತೋಷ ಆಗಿದೆ. ನೀನು ಕೂಡ ಈಗ ನಮ್ ಜೊತೆಗೆ ಹಾರಾಡ್ಬೋದು.
ಮತ್ತೆ ಯಾರಿಗೆ ಕಾಯ್ತಾ ಇದ್ದೀರಾ? ನಡೀರಿ, ಇನ್ನು ನಾನು ನಿಮ್ಮ ಜೊತೆಗೆ ಬರ್ತೀನಿ.
ಅದನ್ ಕೇಳಿ ಎಲ್ಲಾ ಕೊಕ್ಕರೆಗಳು ಆಕಾಶದಲ್ಲಿ ಎಗರ್ಕೊಂಡು ಹೋಗುತ್ತೆ ಮತ್ತೆ ಸಂತೋಷದಿಂದ ಮಿಂಕು ಕೊಕ್ಕರೆ ಕೂಡ ಅವ್ರ ಜೊತೆನೆ ಎಗರ್ಕೊಂಡು ಹೋಗುತ್ತೆ.